National public newsಗೆ ಸ್ವಾಗತ. ನಾನು ಶಿವಾನಂದ್. ಅಕ್ಷರನಾದ ಪಬ್ಲಿಕೇಶನ್ ಮುಖಾಂತರ ಆಯೋಜಿತ ರಾಜ್ಯ ಮಟ್ಟದ ಚುಟುಕು ಕವಿಗೋಷ್ಠಿ ಜೆ ಎಸ್ ಎಸ್ ಶಿವರಾತ್ರಿ ರಾಜೇಂದ್ರ ಚಿಂತನ ಮಂಟಪದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕವಿ ಕಾವ್ಯ ಕಥಾ ಸಂಗಮ ಪುಸ್ತಕದ ಎರಡನೇ ಆವೃತ್ತಿ ಬಿಡುಗಡೆ ಕಾರ್ಯಕ್ರಮವೂ ಸಹ ನಡೆಯಿತು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ್ದ ಡಾಕ್ಟರ್ ಕಲ್ಪನಾ ಡಿ ಎನ್ ದೇಹದಾನ, ನೇತ್ರದಾನ, ಅಂಗಾಂಗದಾನ ಜಾಗೃತಿ ಮೂಡಿಸಿದರು. ಈ ಕಾರ್ಯಕ್ರಮಕ್ಕೆ ಅವಕಾಶ ನೀಡಿ ದೇಹಾಂಗದಾನ ಜಾಗೃತಿಗೆ ಕೈ ಜೋಡಿಸಿದ ಅಕ್ಷರನಾದ ಸಂಸ್ಥೆಯ ಮುಖ್ಯಸ್ಥೆ ಶ್ರೀಮತಿ ಶ್ರುತಿ ಮಧುಸೂದನ್ ಅವರ ಕಾರ್ಯಕ್ಕೆ ಸೇರಿರುವ ಜನ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಅರ್ಹರಿಗೆ ಸಾಹಿತ್ಯ ರತ್ನ ಹಾಗೂ ಡಾಕ್ಟರ್ ದಿನಕರ ದೇಸಾಯಿ ಚುಟುಕು ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಲಾಯಿತು. ಜೀವಿತಾವಧಿಯಲ್ಲಿ ನಾವು ದಾನಗಳನ್ನು ಮಾಡುತ್ತೇವೋ ಬಿಡುತ್ತೇವೋ, ಆದರೆ ಸಾವಿನ ನಂತರ ಮಣ್ಣಲ್ಲಿ ಹೂಳದೆ ಚಿತೆಯಲ್ಲಿ ಸುಟ್ಟು ಬೂದಿ ಮಾಡುವ ಬದಲು ದೇಹದಾನ, ನೇತ್ರದಾನ, ಅಂಗಾಂಗದಾನ ಮೂಲಕ ಹಲವರ ಬಾಳಿಗೆ ಬೆಳಕನ್ನು ನೀಡುವ ಪುಣ್ಯ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕೆಂದು ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷೆ ಡಾಕ್ಟರ್ ಕಲ್ಪನಾ ಡಿ ಎನ್ ತಿಳಿಸಿದರು.